ಎಲ್ರಿಗೂ HaNFaaris KITCHEN worldಗೆ ಸ್ವಾಗತ. ಇಂದು ನಾವು ಬಾಣಂತಿಯರಿಗೆ ನೀಡುವಂತಹ ಮೆಂತೆ ಮದ್ದು ಯಾವ ರೀತಿ ಮಾಡುವುದು ಅಂತೇಳಿ ನೋಡುವ. ಇವಾಗ ನಾನು ಅರ್ಧ ಲೋಟ ಲೋಟದಷ್ಟು ಮೆಂತೆಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಒಂದು ನಾಲ್ಕು ಸಲ ತೊಳಿಬೇಕು. ತೊಳೆದ ನಂತರ ಇದನ್ನು ನೀರಲ್ಲಿ ಒಂದು ಆರು ಗಂಟೆ ನೆನೆ ಹಾಕ್ಕೊಳ್ಬೇಕು. ಇದು ಬಾಣಂತಿಯರಿಗೆ ಮಾತ್ರ ಅಲ್ಲ, ಯಾರಿಗೂ ಅಂದರೆ ಹುಡುಗಿಯರಿಗೂ ಯಾರಿಗೂ ಕೂಡ ತಿನ್ಬೋದು. ಇದರಿಂದ ಸ್ವಲ್ಪ ದೇಹ ಹೆಚ್ಚಾಗು ತೂಕ ಹೆಚ್ಚಾಗುತ್ತೆ, ಆರೋಗ್ಯ ಕೂಡ ಒಳ್ಳೆಯದು. ಋತುಮತಿಯಾದ ಹೆಣ್ಮಕ್ಳು ಕೂಡ ಯೂಸ್ ಮಾಡ್ಬೋದು. ಇವಾಗ ಇದನ್ನು ಆರು ಗಂಟೆ ನೆನೆಸಿದ ನಂತರ ನಾವು ಕುಕ್ಕರಲ್ಲಿ ಸಮ ಅರ್ಧ ನೀರನ್ನು ಜ ಹಾಕಿ ನೀರಲ್ಲಿ ನಾವು ಅದನ್ನು ಬೇಯಿಸಬೇಕು. ಇವಾಗ ಒಂದು ಲೋಟ ಆದರೆ ಒಂದು ಮೂರು ಲೋಟ ನೀರು ಹಾಕಿ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಒಂದು ಎಂಟು ವಿಸಿಲ್ ಬರುವ ತನಕ ಇದನ್ನು ಬೇಯಿಸ್ಕೊಳ್ಬೇಕು. ಒಳ್ಳೆಯದಾಗಿ ತುಂಬ ಚೆನ್ನಾಗಿ ಬೆಂದಿರಬೇಕು.
ಮೂರು.
ಈಗ ಅವಲಕ್ಕಿಯನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆಗ ಅದು ಕರ್ಕುರ್ ಅಂತೇಳಿ ಕ್ರಿಸ್ಪಿಯಾಗಿ ಕೈಯಲ್ಲೇ ಪುಡಿಯಾಗಿರಬೇಕು.
ಇದು.
ಈಗ ತೆಂಗಿನ ತುರಿಯನ್ನು ಕೂಡ ನಾವು ಒಂದು ಗೋಲ್ಡನ್ ಕಲರ್ ಬರುವ ತನಕ ಫ್ರೈ ಮಾಡ್ಕೊಳ್ಬೇಕು.
ಮೆತ್ತಂಡದ.
ಈಗ ನಿಮಗೆ ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ತಗೊಳ್ಳಿ. ಯಾಕಂದರೆ ತುಂಬ ಬೆಲ್ಲ ಹಾಕಿದರೆ ತುಂಬ ಸಿಹಿ ಆಗುತ್ತೆ. ನಿಮಗೆ ಅಂದರೆ ಯಾವ ಸಿಹಿ ಸ್ವಲ್ಪ ಕಡಿಮೆ ಬೇಕಿದ್ದರೆ ಸ್ವಲ್ಪ ಕಡಿಮೆ ಹಾಕಿ. ಇವಾಗ ನಾನಿಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ.
ಇದು ಸಿಹಿಯಾಗಿದೆ. ನಾನು ಇಲ್ಲಿ ಮಾಡಿದ್ದು ತುಂಬ ಸಿಹಿಯಾಗಿತ್ತು, ಇದರಿಂದ ಸ್ವಲ್ಪ ಕಮ್ಮಿ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ಇದು ಮೆಲ್ಟ್ ಮಾಡಲಿಕ್ಕೋಸ್ಕರ ಸ್ವಲ್ಪ ನೀರು ಮತ್ತು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕರಗಿಸಿಕೊಳ್ಳಿ. ಇದು ಕಪ್ಪು ಬೆಲ್ಲ ಕೂಡ ಇದೆ, ಆರ್ಗಾನಿಕ್. ಎರಡನ್ನು ಕೂಡ ಮಿಕ್ಸ್ ಮಾಡಿ ನಾನು ಸೇರಿಸ್ತಾ ಇದ್ದೇನೆ. ಅಥವಾ ನೀವು ಬಾಣಂತಿಯರಿಗೆ ಕೊಡುವಾಗ ತಾಳೆ ಎಲೆಯ ಬೆಲ್ಲ, ಅಚ್ಚ ಬೆಲ್ಲ ಸಿಕ್ ಸಿಗುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡಿದರೆ ಒಳ್ಳೆಯದು. ಅದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಚೆನ್ನಾಗಿ ಇದು ಮೆಲ್ಟ್ ಮಾಡಿ, ಮೆಲ್ಟ್ ಮಾಡಿದ ನಂತರ ಇದಕ್ಕೆ ಬೇಯಿಸಿದಂಥ ಮೆಂತೆಯನ್ನು ಸೇರಿಸಬೇಕು. ಅವಲಕ್ಕಿ ಮತ್ತು ತೆಂಗಿನ ತುರಿಯನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಇವಾಗ ಬೆಲ್ಲದ ನೀರು ಸ್ವಲ್ಪ ಬತ್ತಿ ಹೋಗಬೇಕು, ಅಂದರೆ ಡ್ರೈ ಆಗಬೇಕು. ಸ್ವಲ್ಪ ಡ್ರೈ ಡ್ರೈ ಆಗಿ ಇವಾಗ ನೋಡಿ ತುಂಬ ನೀರು ನೀರಾಗಿದೆ. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತ ಹೇಳಿದರೆ ನೀವೇನು ಮಾಡಿ, ಅವಲಕ್ಕಿ ಸ್ವಲ್ಪ ಜಾಸ್ತಿ ತಗೊಳ್ಳಿ ಮತ್ತು ತೆಂಗಿನ ತುರಿ ಕೂಡ ಜಾಸ್ತಿ ಸ್ವಲ್ಪ ಹಾಕಿ. ಇಲ್ಲಿ ನನಗೆ ಅನ್ನಿಸುತ್ತೆ ನಾನು ಮಾಡಿದ್ರಲ್ಲಿ ತೆಂಗಿನ ತುರಿ ಮತ್ತು ಅವಲಕ್ಕಿ ಸ್ವಲ್ಪ ಇನ್ನೂ ಜಾಸ್ತಿ ಆಗಬೇಕಿತ್ತು ಅಂತೇಳಿ ಆಗಿದೆ. ಆದರೂ ಇವಾಗ ಲೇಹ ಥರ ಈ ರೀತಿ ಆಗಿದೆ, ತುಂಬ ಸ್ವೀಟಾಗಿತ್ತು. ಇದಕ್ಕೆ ಏಲಕ್ಕಿ ಸೇರಿಸ್ಬೋದು, ಅಥವಾ ನಾವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹುಡಿ ಮಾಡಿ ನಾವು ಇದಕ್ಕೆ ಹಾಕ್ಬೋದು. ಬೇಕಿದ್ದರೂ ನಿಮಗೆ ಖರ್ಜೂರವನ್ನು ಕೂಡ ಬೇಕಿದ್ದರೆ ಸೇರಿಸ್ಬೋದು. ಇವಾಗ ತುಪ್ಪ ನಾನು ತುಂಬ ಸಲ ತುಂಬ ಹಾಕಿದ್ದೇನೆ, ಐದಾರು ಟೇಬಲ್ ಸ್ಪೂನ್ ಹಾಕಿದ್ದೇನೆ, ಅದು ಮಿಸ್ ಆಗಿದೆ ವಿಡಿಯೋ. ಈಗ ಸ್ವಲ್ಪ ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ತುಪ್ಪ ಜಾಸ್ತಿ ಬೇಕೆಂದರೆ ಜಾಸ್ತಿ ಸೇರಿಸ್ಬೋದು. ಅದು ಮತ್ತೆ ತುಪ್ಪ ಹಾಕಿದರೆ ಮತ್ತೆ ಅದು ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ತುಪ್ಪವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಚ ಕುದಿಯಲು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದಕ್ಕೆ ಬೇಕಿದ್ದರೆ ಓಮ ಪೌಡರನ್ನು ಕೂಡ ಸೇರಿಸ್ಕೊಳ್ಬೋದು.
ಓಮ ಪೌಡರನ್ನು ಕೂಡ ಸೇರಿಸ್ಕೊಳ್ಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.